ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಪಡ್ಡು ಮತ್ತು ಚಟ್ನಿ ನೋಡ್ರಿ. ಆದ್ರೆ ಈ ಪಡ್ಡು ಮಾಡಾಕ ನಾವಿಲ್ಲಿ ಅಕ್ಕಿ ಮತ್ತು ಉದ್ದಿನಬ್ಯಾಳಿ ಬಳಸಿಲ್ಲ, ಮತ್ತು ಚಟ್ನಿ ಮಾಡಕ್ಕೂ ನಾವಿಲ್ಲಿ ತೆಂಗಿನಕಾಯಿ ಬಳಸಿಲ್ಲ ನೋಡ್ರಿ, ಅಂದ್ರೆ ಕೊಬ್ಬರಿ ಬಳಸಿಲ್ರಿ. ಹಂಗಾದ್ರೆ ಇದನ್ನ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಈ ಪಡ್ಡು ಮಾಡಾಕ ನಾವಿಲ್ಲಿ ಹೆಸರು ಬ್ಯಾಳಿ ತೊಗೊಂಡೀವಿ ನೋಡ್ರಿ. ಈ ಕಪ್ನಿಂದ ನಾವು 1 ಕಪ್ ಅಷ್ಟು ಹೆಸರು ಬ್ಯಾಳಿ ತೊಗೊಂಡು ಒಂದು 3ರಿಂದ 4 ತಾಸು ಇದನ್ನು ನೆನೆಸ್ಕೊಂಡಿವ್ರಿ. ಈಗ ನೆನೆಸಿರುವಂಥ ಈ ಹೆಸರು ಬ್ಯಾಳಿನ ಮಿಕ್ಸಿಗೆ ಹಾಕೊಳತ್ತೀವಿ ನೋಡ್ರಿ. ಇದನ್ನ ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ಈ ದೋಸೆ ಹಿಟ್ಟೆಲ್ಲ ಮಾಡ್ಕೋತೀವಲ್ರಿ, ಅಷ್ಟ ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ದೋಸೆ ಬ್ಯಾಟ್ರ್, ಇಡ್ಲಿ ಬ್ಯಾಟ್ರ್ ಎಲ್ಲ ಮಾಡ್ಕೋತೀವಲ್ರಿ, ಹಂಗೆ ಇದನ್ನು ರುಬ್ಕೋಬೇಕ್ರಿ. ಹೆಸರು ಬ್ಯಾಳಿನ ಈ ಕನ್ಸಿಸ್ಟೆನ್ಸಿಗೆ ರುಬ್ಕೋಬೇಕು ನೋಡ್ರಿ. ಈಗ ಅದ ಮಿಕ್ಸರ್ ಜಾರ್ಕ ನಾವಿಲ್ಲಿ 1 ಕಪ್ ವಟಾಣಿ ಹಾಕೊಂಡಿವಿ ನೋಡ್ರಿ. ವಟಾಣಿನೂ ಅಷ್ಟೇ ರೀ, ಒಂದು 4ರಿಂದ 5 ತಾಸು ನೆನೆಸ್ಕೊಂಡು ತೊಗೊಂಡಿವಿ ನೋಡ್ರಿ. ಇದಕ್ಕೆ ನಾವೀಗ ಒಂದು 5ರಿಂದ 6 ಮೆಣಸಿನ್ಕಾಯಿ ಹಾಕೊಂಡು ಸಣ್ಣಕ್ಕೆ ರುಬ್ಕೊಳತ್ತೀವಿ ನೋಡ್ರಿ. ಈಗ ರುಬ್ಕೊಂಡಿರುವಂಥ ವಟಾಣಿ ಮತ್ತು ಹಸಿ ಮೆಣಸಿನ್ಕಾಯಿ ಪೇಸ್ಟ್ನ ಹೆಸರು ಬೇಳೆ ರುಬ್ಬಿಟ್ಟಿದ್ವಲ್ರಿ, ಅದಕ್ಕೆ ಹಾಕೊಂಡಿವ್ರಿ. ಮತ್ತು ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರು ಹಾಕಿ ಅದನ್ನು ಇದಕ್ಕೆ ಸೇರಿಸ್ಕೊಂಡಿವ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಟ್ಟಿನ ಕನ್ಸಿಸ್ಟೆನ್ಸಿ ಹಿಂಗೆ ಬರ್ಬೇಕು ನೋಡ್ರಿ. ಹೆಸರು ಬೇಳೆ ರುಬ್ಕೊಳ್ಳುವಾಗಾಯ್ತು ಮತ್ತು ವಟಾಣಿ ರುಬ್ಕೊಳ್ಳುವಾಗಾಯ್ತು ಜಾಸ್ತಿ ನೀರು ಸೇರಿಸ್ಬೇಡ್ರಿ. ರುಬ್ಬುವಾಗ ಎಷ್ಟು ಅವಶ್ಯಕತೆ ಇರ್ತೈತಲ್ರಿ ಅಷ್ಟ ನೀರು ಹಾಕೋರಿ. ಈಗ ನೋಡ್ರಿ, ಒಂದು 2 ಚಮಚದಷ್ಟು ಕಡ್ಲಿ ಹಿಟ್ಟು ಹಾಕೊಂಡಿವ್ರಿ ಮತ್ತು ಅದ್ರ ಜೊತೆಗಿನ 2 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕೊಂಡಿವ್ರಿ. ಈಗ ಹಿಂಗೆ ಅಕ್ಕಿ ಹಿಟ್ಟು ಮತ್ತು ಕಡ್ಲಿ ಹಿಟ್ಟು ಹಾಕೊಂಡ್ಮೇಲೆ ಒಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಹಿಟ್ಟು ಹಾಕೊಂಡ್ಮೇಲೆ ಸ್ವಲ್ಪನೂ ಗಂಟು ಬರ್ಲಾರ್ದಂಗೆ ಒಂದು 2 ನಿಮಿಷ ಆದರೂ ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಕಸ್ಮಾತ್ ನಿಮ್ಗೆ ಈ ಪಡ್ಡು ಕ್ರಿಸ್ಪಿ ಆಗಬೇಕಾತಪ್ಪ ಅಂತಂದ್ರೆ ಇದಕ್ಕೆ ಒಂದು 2-3 ಚಮಚದಷ್ಟು ಚಿರೋಟಿ ರವೆ ಹಾಕೋರಿ. ಆಗ ಈ ಪಡ್ಡು ಕ್ರಿಸ್ಪಿಯಾಗೂ ಬರತ್ರಿ, ಇನ್ನೂ ಟೇಸ್ಟ್ ಅನ್ಸತ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಟ್ಟಿನ ಕನ್ಸಿಸ್ಟೆನ್ಸಿ ಹಿಂಗೆ ಬರ್ಬೇಕು ನೋಡ್ರಿ. ಈ ದೋಸೆ ಮತ್ತು ಇಡ್ಲಿ ಬ್ಯಾಟ್ರೆಲ್ಲ ಮಾಡ್ಕೋತೀವಲ್ರಿ, ಹಂಗೆ ಬರ್ಬೇಕು ನೋಡ್ರಿ. ಈಗ ನೋಡ್ರಿ, ಈ ರೆಡಿ ಮಾಡ್ಕೊಂಡಂಥ ಹಿಟ್ಟಿಗೆ ಸ್ವಲ್ಪ ನಾವು ಉಳ್ಳಾಗಡ್ಡಿ ಮತ್ತು ಕರಿಬೇವು ಕೊತ್ತಂಬರಿ ಹಾಕೊಳತ್ತೀವ್ರಿ. ಇದನ್ನ ಹಿಂಗೆ ಹಸಿಯಾಗಿ ಸೇರಿಸೋದಲ್ರಿ, ಸ್ವಲ್ಪ ಒಗ್ಗರಣೆ ಹಾಕೊಂಡು ಸೇರಿಸ್ಕೋಬೇಕು ನೋಡ್ರಿ. 1-2 ಚಮಚದಷ್ಟು ಎಣ್ಣೆ ಹಾಕೊಂಡು ಈ ಉಳ್ಳಾಗಡ್ಡಿ, ಕರಿಬೇವು ಮತ್ತು ಕೊತ್ತಂಬರಿ ಈ ಮೂರನ್ನೂ ಒಗ್ಗರಣೆ ಹಾಕೊಂಡಿವ್ರಿ. ಅದನ್ನೀಗ ಹಿಟ್ಟಿಗೆ ಸೇರಿಸ್ಕೊಂಡು ಹಿಂಗೆ ಇನ್ನೊಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೀವು ಇದನ್ನು ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಸೇರಿಸ್ಲಿಲ್ಲ ಅಂದ್ರೆ ಸ್ವಲ್ಪ ಸಿಂಪಲ್ ಪಡ್ಡಾಗತ್ರಿ. ಸ್ವಲ್ಪ ಹಿಂಗೆ ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಸೇರಿಸ್ಕೊಂಡ್ರಿಪ್ಪ ಅಂತಂದ್ರೆ ಮಸಾಲ ಪಡ್ಡಾಗತ್ರಿ. ಈಗ ರೆಡಿ ಮಾಡ್ಕೊಂಡಂಥ ಈ ಹಿಟ್ಟಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವ್ರಿ ಮತ್ತು ಒಂದು 2 ಚಿಟಿಕೆಯಷ್ಟು ಸೋಡಾ ಹಾಕೊಂಡಿವಿ ನೋಡ್ರಿ. ಈಗ ಈ ಸೋಡಾ ಮತ್ತು ಉಪ್ಪು ಎಲ್ಲ ಕಡೆನೂ ಸೇರು ಹಂಗೆ ಒಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಈ ಹಿಟ್ಟನ್ನ ನೀವು ನೆನ್ಸ್ಕೋತಿದ್ರು ನಡೀತೈತ್ರಿ. ಒಂದು 5 ನಿಮಿಷ ನೆನೆಸ್ಕೊಂಡ್ರೆ ಫ್ಲಫಿಯಾಗಿ ಈ ಪಡ್ಡು ಬರ್ತಾವೆ ನೋಡ್ರಿ. ಈಗ ಒಂದು 5 ನಿಮಿಷ ಆದ ನಂತರ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಡ್ಡಿನ ಮನೆ ಇಟ್ಕೊಂಡಿವ್ರಿ ಅಥವಾ ಪಡ್ಡಿನ ಹಂಚಿಟ್ಕೊಂಡಿವ್ರಿ. ಈ ಹಂಚು ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡಿವಿ ನೋಡ್ರಿ. ಎಣ್ಣೆ ಹಾಕೊಂಡು ನಾವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ, ಆ ಬ್ಯಾಟರ್ ಎಲ್ಲ ಕಡೆನೂ ಹಾಕೋಬೇಕಾಗತ್ತೆ ರೀ. ಹಿಂಗೆ ರೆಡಿ ಮಾಡ್ಕೊಂಡಂಥ ಬ್ಯಾಟರ್ ಹಾಕೊಂಡ್ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕಾಗತ್ತೆ ನೋಡ್ರಿ. ಈಗ ನೀವು ನೋಡ್ಬೋದ್ರಿ, ಒಂದು ಕಡೆ ಪರ್ಫೆಕ್ಟಾಗಿ ಬೇಯ್ದಿರ್ತಾವ್ರಿ ಇವು. ಹಿಂಗೆ ಒಂದು ಕಡೆ ಪರ್ಫೆಕ್ಟಾಗಿ ಬೇಯ್ದ ನಂತರ ಇವತ್ತನ್ನ ಹೊಳಸ್ಕೋಬೇಕಾಕೈತ್ರಿ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಎಣ್ಣೆ ಹಾಕೋರಿ. ಹಿಂಗೆ ಸ್ವಲ್ಪ ಚಲೋ ತಂಗ ಕಲರ್ ಬಂದಿರ್ಬೇಕು ನೋಡ್ರಿ ಒಂದು ಸೈಡ್. ಆವಾಗ ಇನ್ನೊಂದು ಸೈಡ್ ಎಲ್ಲ ಪಡ್ಡನ್ನು ಹಿಂಗೆ ಹೊಳಸ್ಕೊರಿ. ಹಿಂಗೆ ಕಲರ್ ಬರುತ್ತನ ಪಡ್ಡನ್ನ ಬೇಯಿಸ್ಕೊಂಡ್ರಿಪ್ಪ ಅಂತಂದ್ರೆ ಮ್ಯಾಲ ಕ್ರಿಸ್ಪಿಯಾಗಿ ಒಳಗೆ ಫುಲ್ ಸಾಫ್ಟಾಗಿ ಈ ಪಡ್ಡು ರೆಡಿ ಆಗತ್ತೆ ನೋಡ್ರಿ. ಈಗ ಮತ್ತೊಂದು ಸಲ ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಇದನ್ನ ಬೇಯಿಸ್ಕೊಂಡ್ರೆ ಸಾಕ್ರಿ. ಬಿಸಿ ಬಿಸಿ ಆದಂಥ ಹೆಸರು ಬೇಳೆ ಪಡ್ಡು ರೆಡಿ ರೀ. ಈ ಪಡ್ಡು ಏನೋ ರೆಡಿ ಆಯ್ತ್ರಿ. ಇದಕ್ಕೆ ಬೇಕಾದಂತಹ ಚಟ್ನಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಒಂದು ಫ್ರೈಯಿಂಗ್ ಪ್ಯಾನ್ನ ಬಿಸಿ ಮಾಡಕ್ಕೆ ಇಟ್ಕೊಂಡಿದ್ವಿ. ಅದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕೊಂಡಿವ್ರಿ. ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಉದ್ದಿನ ಬ್ಯಾಳಿ ಮತ್ತು ಕಡ್ಲಿ ಬ್ಯಾಳೆ ಹಾಕೊಂಡು ಫ್ರೈ ಮಾಡ್ಕೊಳತ್ತೀವ್ರಿ. ಬ್ಯಾಳಿ ಒಂದು 2 ಸೆಕೆಂಡ್ ಫ್ರೈ ಆದ್ರೆ ಸಾಕ್ರಿ. ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಂತ 2 ಉಳ್ಳಾಗಡ್ಡಿ ಹಾಕೊಂಡಿವಿ ನೋಡ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗ್ಬೇಕು ನೋಡ್ರಿ, ಸ್ವಲ್ಪ ಮೆತ್ತಗಾಗಬೇಕು ಮತ್ತು ಕಲರ್ ಚೇಂಜ್ ಆಗಬೇಕು. ಅಲ್ಲಿ ತನಕ ಒಂದು 2 ನಿಮಿಷ ಇದನ್ನ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಈಗ ಈ ಚಟ್ನಿಗೆ ಸ್ವಲ್ಪ ಖಾರ ಇರಲಿ ಅನ್ನೋ ಕಾರಣಕ್ಕೆ ಒಂದು 5ರಿಂದ 6 ಮೆಣಸಿನ್ಕಾಯಿ ಹಾಕೊಂಡಿವಿ ನೋಡ್ರಿ. ಒಣ ಮೆಣಸಿನ್ಕಾಯಿ ರೀ ಇವು. ಗುಂಟೂರು ಮೆಣಸಿನ್ಕಾಯಿ ಇಲ್ಲ ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕೋಬಹುದ್ರಿ. ಈಗ ನೋಡ್ರಿ, ಮೀಡಿಯಮ್ ಸೈಜಿನ 2 ಟೊಮ್ಯಾಟೊನು ಹಿಂಗೆ ಕಟ್ ಮಾಡಿ ಹಾಕೊಂಡಿವ್ರಿ. ಈಗ ಈ ಟೊಮ್ಯಾಟೊನು ಅಷ್ಟೇ ರೀ, ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ. ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಈ ಟೊಮ್ಯಾಟೊ ಸ್ವಲ್ಪ ಬೇಗ ಮೆತ್ತಗಾಗಲಿ ಅಂತ ನಾವಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವಿ ನೋಡ್ರಿ. ಹಿಂಗೆ ಉಪ್ಪು ಹಾಕಿದ್ಮೇಲೆ ಇನ್ನೊಂದು ಸಲ ಚಲೋ ತಂಗಿ ಫ್ರೈ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಒಂದು 2ರಿಂದ 3 ನಿಮಿಷದಾಗ ಇದೆಲ್ಲನೂ ಫ್ರೈ ಆಗತ್ತೆ ರೀ. ಹಿಂಗೆ ಎಲ್ಲನೂ ಫ್ರೈ ಮಾಡ್ಕೊಂಡ್ಮೇಲೆ ಒಂದು 5 ನಿಮಿಷದ ತನಕ ಇದನ್ನು ತಣ್ಣಗಾಗಕ್ಕೆ ಬಿಡ್ರಿ. ಇದೆಲ್ಲ ತಣ್ಣಗಾದ ನಂತರ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿವ್ರಿ. ಇದಕ್ಕೆ 1 ಕಪ್ಪು ಹುರಿದಿರುವಂಥ ಶೇಂಗಾ ಮತ್ತು ಹುರ್ಕೊಂಡಿರುವಂಥ ಉಳ್ಳಾಗಡ್ಡಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಇದೆಲ್ಲನೂ ಹಾಕೊಳತ್ತೀವಿ ನೋಡ್ರಿ. ನೀವು ಬೇಕಂದ್ರೆ ಇದಕ್ಕೆ ಸ್ವಲ್ಪ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಹಾಕೋಬಹುದ್ರಿ. ಈಗ ಇದನ್ನೆಲ್ಲನೂ ಸ್ವಲ್ಪ ಚಲೋ ತಂಗಿ ರುಬ್ಕೋಬೇಕು ನೋಡ್ರಿ. ಹಿಂಗೆ ರುಬ್ಕೊಂಡಂತಹ ಚಟ್ನಿನ ಒಂದು ಬೌಲ್ಗೆ ಹಾಕೊಂಡಿವಿ ನೋಡ್ರಿ. ನಾವೀಗ ಈ ಚಟ್ನಿಗೆ ಒಂದು ಒಗ್ಗರಣೆ ಮಾಡ್ಕೊಳತ್ತೀವಿ ನೋಡ್ರಿ. ಕಾದಿರುವಂಥ ಎಣ್ಣೆಗೆ ಸ್ವಲ್ಪ ಜೀರಿಗೆ ಮತ್ತು ಒಂದು ಅರ್ಧ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು ಹಾಕೊಂಡು ಇದನ್ನೆಲ್ಲ ಒಂದು 2 ಸೆಕೆಂಡ್ ಫ್ರೈ ಆದ್ರೆ ಚಟ್ನಿಗೆ ಹಾಕೊಂಡು ಬಿಡ್ಬೇಕು ನೋಡ್ರಿ. ಈ ಒಗ್ಗರ್ಣಿನ ಚಟ್ನಿಗೆ ಹಾಕೊಂಡು ಒಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ರೆ ನೋಡ್ರಿ, ಬಿಸಿ ಬಿಸಿ ಆಗಿರುವಂಥ ಹೆಸರುಬೇಳೆ ಪಡ್ಡು ಮತ್ತು ಚಟ್ನಿ. ಈ ಹೆಸರುಬೇಳೆ ಪಡ್ಡು ಮತ್ತು ಚಟ್ನಿ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಷ್ಟೇ ಅಲ್ರಿ, ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.